Ashwini Gowda ಅವರು I like you ಅಂತ, I like you ಅಂತ ಈ ರೀತಿ ಒಂದು ಸನ್ನೆ, ಅಲ್ಲಿ ನೋ ಎಲಿಮಿನೇಷನ್ ಅಂತ ಬೋರ್ಡ್ ಕಾಣಿಸ್ತು. ಅಬ್ಬಬ್ಬಬ್ಬಬ್ಬ. ಆವಾಗ ಸೂರಜ್ ಸಿಂಗ್ ಅವರು ಎಷ್ಟೋ ವರ್ಷಗಳ ಅಮರ ಪ್ರೇಮಿ ತರ ಓಡೋಗೋಡೋಗಿ ಹಗ್ ಮಾಡ್ಕೊಂಡಿದ್ದು ಇವಾಗೂ ಕಣ್ಣಿಂದ ಆಚೆಗೆ ಹೋಗ್ತಾ ಇಲ್ಲ ಅದು. ಗಿಲ್ಲಿ ಮತ್ತೆ kavya love story. ಆ ಲವ್ ಸ್ಟೋರಿ ಅನ್ನೋದಕ್ಕಿಂತ ಸೊ ಅವರ ಒಂದು ಬಾಂಧವ್ಯನ ಇಡೀ ನಮ್ಮ ಕರ್ನಾಟಕನೇ ತುಂಬಾ ಅಚ್ಚುಮೆಚ್ಚಾಗಿ ಆನಂದ ಪಡ್ತಿದೆ. ಅವರು ಬಿಗ್ ಬಾಸ್ ಅಂತ ಬಂದಾಗ ಒಂದು ಮೈಂಡ್ ಸೆಟ್ ಜನಗಳಿಗೆ, ಇಲ್ಲ ಅಂತ ಹೇಳಿದ್ರೆ ಅಲ್ಲಿರೋ ಕಂಟೆಸ್ಟೆಂಟ್ಗೆ ತುಂಬ್ಕೊಂಡ್ಬಿಟ್ಟಿದೆ. ಒಂದು ಲವ್ ಟ್ರ್ಯಾಕು ನಾವು ನಡ್ಸ್ಕೊಂಡು ಹೋಗ್ಬಿಟ್ರೆ ಸರ್ವೆ ಆಗ್ಬಿಡ್ತೀರಂತ. ಅವರಿಬ್ರು ಜೆನ್ಯೂನ್ ಆಗಿ ಜನಗಳಿಗೆ ಒಪ್ಕೊಂಡಾಗ ಮಾತ್ರನೇ ಆ ಲವ್ ಸ್ಟೋರಿ ಸಕ್ಸಸ್ ಆಗುತ್ತೆ, ಅದು ಬಾಂಡ್ ಮುಂದೆ ಹೋಗ್ತಾನೆ ಇರುತ್ತೆ. ಅದು ಎಲ್ಲೋ ಕಾಮೆಂಟ್ ನೋಡಿದೆ ನಾನು. ಸೊ ಇವರಿಬ್ರು ಯಾಕಂತ ಹೇಳಿದ್ರೆ ಅವರು ಒಂದು ಇಂಡಿವಿಜುವಲ್ ಆಗಿ ವಾಶ್ರೂಮಲ್ಲಿ ಇದ್ದಾಗ ಅವರಿಬ್ಬರೇ ಯಾವುದೋ ಸಾಂಗ್ಗೆ ಕೈ ಕೈ ಇಟ್ಕೊಂಡು ರೊಮ್ಯಾಂಟಿಕ್ ಡ್ಯಾನ್ಸ್ ಆಡ್ತಾ ಇದ್ರು. ಸೊ ಇವ್ರನ್ನ ಎಲಿಮಿನೇಷನ್ ಮಾಡಿಲ್ಲ ಅಂತ ಹೇಳಿದ್ರೆ ಹಿಂದಿ ಬಿಗ್ ಬಾಸ್ ಆಗ್ಬಿಡುತ್ತೆ ಇದು ಅಂತ ಯಾರೋ ಒಂದು ಕಾಮೆಂಟ್ ಹಾಕಿದ್ರು, ನಾನೆಲ್ಲೋ ನೋಡಿದೆ ಅದು. ಇಲ್ಲಿ ರಘು ಅವರು ಅದು ಟಾಸ್ಕು ಅಂತ ಹೇಳಿದ್ದು. ಸೊ ಅವರು ಒಂದು ಬ್ಲಶ್ ಆಗ್ತಿದ್ದು, ಇವರು ಒಂದು ಒಂಥರ ಶೈ ಫೀಲ್ ಆಗ್ತಿದ್ದು ನೋಡೋಕ್ಕೆ ಯಾಕೆ ಹೇಳ್ತೀರಾ? ಸೊ ಇದಕ್ಕೆ ಇವಾಗ ನಾವು ಬಿಡಿ ಏನೋ ಒಂದು ಸೀನ್ ನೋಡ್ಬಿಟ್ಟು ನಾವು ಮಾತಾಡ್ಕೊಂತಿದೀವಿ ಅನ್ನೋದು ಬೇಡ. ಖುದ್ದಾಗಿ ಮನೆಯಲ್ಲಿ ಚಂದ್ರಪ್ರಭು ಅವರು ಕೂಡ ಅದೇ ಮಾತು ಹೇಳಿದ್ರು. ಕೆಲವೊಂದು ಮಿತಿ ಮೀರಿದಂತಹ ಪ್ರೇಮ ಕಥೆಗಳು, ಕಹಾನಿಗಳೆಲ್ಲ ಕಾಣಿಸ್ತು. ಸೂರಜ್ ಕಾಲ್ ಮೇಲೆ ರಾಶಿಕ್ ಅವ್ರ ಕಾಲಾಕೆ ಮಾತಾಡ್ತಿರ್ತಾರೆ. ಅದನ್ನ ನಾನು ಫಸ್ಟಲ್ಲಿ ನೋಡಿದಾಗ ನಂಗೆ ಅರ್ಥ ಆಗಲಿ, ಇದೇ ಬಿಗ್ ಬಾಸ್ ಈ ಥರ ತೋರಿಸ್ತಿದ್ದಾರೆ ಅಂತ ಹೇಳಿದಾಗ ಸೂಕ್ಷ್ಮವಾಗಿ ನೋಡಿದಾಗ. ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ಮೊದಲು ನೋಡ್ತಿದ್ದೀರೋ ಫಸ್ಟ್ ಲೈಕ್ ಮಾಡ್ಕೊಂಬೇಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ಏನು ವೀಡಿಯೋನ ಮಾಡ್ತಿದ್ದೀನೋ ಆ ವೀಡಿಯೋದಲ್ಲಿ ಅನ್ಲಿಮಿಟೆಡ್ ಮೆಟೀರಿಯಲ್ನ ತುಂಬ್ಕೊಂಬಂದಿದ್ದೀನಿ. ಸೊ ಅದ್ರ ಬಗ್ಗೆ ಮಾತಾಡೋಣ. ಸೊ ನಿನ್ನೆ ಒಂದು ವೀಕೆಂಡ್ ಎಪಿಸೋಡಲ್ಲಿ ಭಾನುವಾರ ಕಿಚ್ಚ ಸುದೀಪ್ ಸರ ಒಂದು ರಗಡ್ನೆಸ್ಸು, ಅವರ ಒಂದು ಡ್ರೆಸ್ಸಿಂಗ್ ಸೆನ್ಸು, ಗಿಲ್ಲಿ ಅವರ ಒಂದು ಕಾಮಿಡಿ, ಇಷ್ಟೆಲ್ಲ ನೋಡೋದಕ್ಕೆ ತುಂಬ ಕ್ಯೂರಿಯಾಸಿಟಿಯಿಂದ ಕುತೂಹಲದಿಂದ ವೇಟ್ ಮಾಡ್ತಿರ್ತೀರ. ಆದರೆ ನನಗೆ ನಿನ್ನೆ ವಿಚಾರ ಗೊತ್ತಾಗಿದ್ದೇನಂತ ಹೇಳಿದ್ರೆ, ಸ್ಪಂದನಾ ಮೇಲೆ ಯಾವುದೇ ರೀತಿಯ ಒಂದು ಎಮೋಷನ್ ಆಗಿರ್ಬೋದು, ಅಟ್ರಾಕ್ಷನ್ ಆಗಿರ್ಬೋದು, ಯಾವುದೇ ರೀತಿ ಇಲ್ಲ. ಕೆಲವೊಂದು ಮಿತಿ ಮೀರಿದಂತಹ ಪ್ರೇಮ ಕಥೆಗಳು, ಕಹಾನಿಗಳೆಲ್ಲ ಕಾಣಿಸ್ತು. ಸೊ ಅದು ಕಾಕ್ರೋಚ್ ಸುಧಿಯವರು ಹೇಳ್ದಂಗೆ ಒಂದು ಎಳೆ ಲವ್ ಸ್ಟೋರಿನ, ಹಳೆ ಲವ್ ಸ್ಟೋರಿನ, ಬಲೆಗೆ ಬಿದ್ದಿರೋ ಲವ್ ಸ್ಟೋರಿನ ಪ್ರತಿಯೊಂದು ಮಾತಾಡ್ಕೊಳ್ಳೋಣ. ಸೊ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಸ್ಕಿಪ್ ಮಾಡಿದ್ರೆ ವಿಡಿಯೋ ಕೊನೆವರೆಗೂ ನೋಡಿ, ಇದ್ರ ಬಗ್ಗೆ ಮಾತಾಡೋಣ. ಸೊ ಬಿಗ್ ಬಾಸ್ ಈ ಸಲ ಒಂದು ಒಂಟಿ ಜಂಟಿ ಅನ್ನೋ ಕಾನ್ಸೆಪ್ಟಿಂದ ಸ್ಟಾರ್ಟ್ ಆಯಿತು, ಅದೆಲ್ಲರಿಗೂ ಗೊತ್ತಿರುತ್ತೆ. ಸೊ ಆ ಟೈಮಲ್ಲಿ ನನಗೆ ಮೊದಲು ಒಂದು ಲವ್ ಅನ್ನೋ ಬೀಜ ಬಿತ್ತಿದಂಗೆ ಕಾಣಿಸಿದ್ ಮಾತ್ರ ಅಭಿಷೇಕು ಮತ್ತು ಅಶ್ವಿನಿ. ಅವರಿಬ್ಬರ ಮಧ್ಯೆ ಒಂದು ಸಲಿಗೆ, ಅವರು ಟೀಮೆಲ್ಲ ಗುಂಪೆಲ್ಲ ಒಂದು ಹತ್ರ ಇದ್ರೆ ಇವರಿಬ್ಬರೇ ಒಂದು ಹತ್ರ ಇರೋದು, ಈ ಥರ ನೋಡ್ತಿರುವಾಗ ಸೊ ಅವ್ರದ್ದೆಲ್ಲೋ ಚಿಗುರ್ತಾ ಇದೆಯಾ ಒಂದು ಲವ್ ಸ್ಟೋರಿ ಅನ್ನೋ ಒಂದು ಭಾವನೆ ಬಂದಿತ್ತು. ಸೊ ಕಾಲಕ್ರಮೇಣ ಹೋಗ್ತಾ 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 ಜೊತೆಲಿ ಯಾರೇ ಇರಲಿ ಅದು ಅತಿಯಾದಷ್ಟು ಅದು ವಿಷಯನೇ ಅಲ್ವಾ. ಸೊ ಅದಕ್ಕೆ ಜೊತೆಲಿ ಇದ್ದಷ್ಟು ಇದ್ದಷ್ಟು ಅವ್ರ ಜೊತೆ ಒಂದು ಈಗೋ ಕ್ಲಾಶಸ್ ಆಗಿ ಗಲಾಟೆ ಆಯಿತು, ಅವ್ರಿಗೊಂದು ಫುಲ್ ಸ್ಟಾಪ್ ಬಿತ್ತು. ಸೊ ಒಂದು ದೇವ್ರ ನಿರ್ಣಯನೋ ಇಲ್ಲ ಅಂತ ಹೇಳಿದ್ರೆ ಮನೆಯವ್ರ ನಿರ್ಣಯನೋ ಇಲ್ಲ ನಮ್ಮ ಪ್ರೇಕ್ಷಕರ ನಿರ್ಣಯನೋ ಗೊತ್ತಿಲ್ಲ, ಆಚೆಗೆ ಬಂದ್ಬಿಟ್ರು, ಅದು ಅಲ್ಲಿಗೆ ಫುಲ್ ಸ್ಟಾಪ್ ಬಿತ್ತು. ಮತ್ತೆ ಅದಾದಮೇಲೆ ನಮ್ಮ ಒಂದು ಗಿಲ್ಲಿ ಮತ್ತು kavya love story. ಆ ಲವ್ ಸ್ಟೋರಿ ಅನ್ನೋದಕ್ಕಿಂತ ಸೊ ಅವರ ಒಂದು ಬಾಂಧವ್ಯನ ಇಡೀ ನಮ್ಮ ಕರ್ನಾಟಕನೇ ತುಂಬ ಅಚ್ಚುಮೆಚ್ಚಾಗಿ ಆನಂದ ಪಡ್ತಿದೆ. ಅವರಿಬ್ಬರು ಮಾತಾಡೋದಾಗಿರ್ಬೋದು, ಅವರಿಬ್ಬರು ನೋಡೋದಾಗಿರ್ಬೋದು, ತುಂಬ ಸಖತ್ತಾಗೈತೆ. ಅದಾದಮೇಲೆ ರೀಸೆಂಟಾಗಿ ಸ್ಟಾರ್ಟ್ ಆಗಿರೋದು ಯಾವುದು? ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಎಂಟರ್ ಆದ್ಮೇಲೆ ಲವಿನ ಬಲೆಗೆ ಬೀಳೋದಕ್ಕೆ ಫಸ್ಟ್ ರೆಡಿಯಾಗಿದ್ದಿದ್ದು ರಾಶಿಕ್ ಅವರು, ಸ್ಪಂದನಾ ಅವರು. ಸೊ ಅವರಿಬ್ರು ಖುದ್ದಾಗಿ ವೇಟ್ ಮಾಡ್ತಾ ಇದ್ರು, ಯಾರಾದ್ರೂ ವೈಲ್ಡ್ ಕಾರ್ಡಲ್ಲಿ ಒಬ್ಬ ಒಳ್ಳೆ ಹುಡುಗ ಬರ್ತಾನ ಬರ್ತಾನ ಅಂತ. ಅವರು ಒಂದು ಆಸೆ ಥರನೇ ಸೂರಜ್ ಸಿಂಗ್ ಅವರು ಒಳಗಡೆ ಹೋದ್ರು. ನಿಜವಾಗ್ಲೂ ಹೇಳ್ತಿದ್ದೀನಿ, ಸೂರಜ್ ಅವರು ಒಳಗಡೆ ಹೋದಾಗ ನನಗೇನು ಅಷ್ಟು ಅವರು ಒಂದು ತುಂಬ ಡೀಸೆಂಟ್ ಹುಡುಗ, ಆಟ ಸಖತ್ತಾಗಿ ಆಡ್ತಾನೆ, ಸೊ ಜಾರ್ಜಸ್ನ ಅಷ್ಟು ಮಿಂಗಲ್ ಆಗಲ್ಲ ಅನ್ನೋ ಒಂದು ಮಟ್ಟದಲ್ಲಿದೆ. ಬಟ್ ಇವಾಗ ಅದು ಏನು ಮ್ಯಾನಿಪುಲೇಟ್ ಮಾಡಿಬಿಟ್ಟಿದ್ದಾಳೋ ಅದು ಏನಾಯ್ತೋ ಗೊತ್ತಿಲ್ಲ. ನಿನ್ನೆ ಎಪಿಸೋಡ್ ಲಾಸ್ಟಲ್ಲಿ ನೋಡಿದಿದ್ರೆ ಪ್ರತಿಯೊಬ್ಬರಿಗೂ ತಲೆ ತಿರ್ಗೋಗ್ಬಿಟ್ಟಿರ್ತೈತೆ. ಸೊ ನಿನ್ನೆ ಗೊತ್ತಿತ್ತು, ನಿನ್ನೆ ಯಾವುದೇ ರೀತಿ ಎಲಿಮಿನೇಷನ್ ಇರಲಿಲ್ಲ, ಯಾರು ಆಚೆಗೆ ಹೋಗಲ್ಲ ಅಂತ ನಮ್ಮ ಪ್ರೇಕ್ಷಕರಿಗೆ ಎಲ್ಲನೂ ಗೊತ್ತಿತ್ತು, ಬಟ್ ಒಳಗಡೆ ಯಾರಿಗೂ ಗೊತ್ತಿರಲಿಲ್ಲ. ಸೊ ಅವಾಗ ಲಾಸ್ಟ್ ಮೂಮೆಂಟಲ್ಲಿ ಮೋಸ್ಟ್ಲಿ ಈ ಒಂದು ಕಂಟೆಂಟ್ನ ಆಚೆಗೆ ತೆಗೆಯೋದಕ್ಕೆ ಏನಾದರೂ ಬಿಗ್ ಬಾಸ್ ಈ ಥರ ಪ್ಲಾನ್ ಮಾಡಿದ್ರ ಅನ್ನೋ ಭಾವನೆ ನನ್ನಲ್ಲಿ ಉಟ್ಕೊಂಡ್ಬಿಡ್ತು. ಯಾಕಂತ ಹೇಳಿದ್ರೆ ಸೊ ಲಾಸ್ಟಲ್ಲಿ ಇದ್ದಿದ್ಯಾರು? ಸ್ಪಂದನಾ ಮತ್ತು ರಾಶಿಕಾ. ಸೊ ಅವ್ರು ಕನೆಕ್ಟ್ ಆಗಿದ್ದಿದ್ದಾರಿಗೆ ಸೂರಜ್ ಅವ್ರಿಗೆ. ಸೊ ಅದರಲ್ಲಿ ರಿಯಲ್ ಯಾರ್ದು ಫೇಕ್ ಯಾರ್ದು ಆ ಒಂದು ತಿಳಿಸೋ ಪ್ರಯತ್ನದಲ್ಲಿ ಇಬ್ಬರನ್ನು ಡೇಂಜರ್ ಝೋನಲ್ಲಿ ಹಾಕ್ತಾರೆ. ಅವರಿಬ್ರು ಆಚೆಗೆ ಹೋಗ್ಬೇಕಂತ ಡೋರ್ ತೆಗಿತಾರೆ. ಸೊ ಅವಾಗ ಖುದ್ದಾಗಿ ಸೂರಜ್ ಸಿಂಗ್ ಅವ್ರು ಹೋಗ್ಬಿಟ್ಟು ರಾಶಿಕೋನ ತುಂಬ ತಪ್ಕೊಂಡು ಹತ್ಕೊಂಡು ಇಲ್ಲಿ it's okay. ಆಚೆಗೆ ಹೋಗೋವಾಗ ಅವೆಲ್ಲ ಕಾಮನು, ಪ್ರತಿಯೊಬ್ಬರು ಬರ್ತಾರೆ, ಆ ಥರ ಒಂದು ಎಮೋಷನಲ್ ಆಚೆಗೆ ಹೊರ ಹಾಕ್ತಾರೆ, ಅವೆಲ್ಲ ಕಾಮನು. ಡೋರ್ ಓಪನ್ ಆಯಿತು, ಅಲ್ಲಿ ನೋ ಎಲಿಮಿನೇಷನ್ ಅಂತ ಬೋರ್ಡ್ ಕಾಣಿಸ್ತು. ಅಬ್ಬಬ್ಬಬ್ಬಬ್ಬಬ್ಬ, ಆವಾಗ ಸೂರಜ್ ಸಿಂಗ್ ಅವರು ಎಷ್ಟೋ ವರ್ಷಗಳ ಅಮರ ಪ್ರೇಮಿ ಥರ ಓಡೋಗಿ ಓಡೋಗಿ ಹಗ್ ಮಾಡ್ಕೊಂಡಿದ್ದು ಇವಾಗೂ ಕಣ್ಣಿಂದ ಆಚೆಗೆ ಹೋಗ್ತಾ ಇಲ್ಲ. ಅದು ನೋಡಿದವ್ರಿಗೆ ಏನ್ ಅನಿಸ್ತೇನೋ ಗೊತ್ತಿಲ್ಲ, ಅಲ್ಲಿ ಇಡೀ ಮನೆ ಕೂಡ ಒಂಥರ ಏನಪ್ಪ ಇದು, ನೆನ್ನೆ ಮೊನ್ನೆ ಬಂದವ್ರಿಗೆ ಇಷ್ಟು ಒಂದು ಪ್ರೇಮಕತೆ ಉಟ್ಕೊಂಡ್ಬಿಡ್ತಾ ಅನ್ನೋ ಒಂದು ಭಾವನೆ ಹುಟ್ಟಿರ್ತೈತೆ. ಸೊ ನನಗೆ ಯಾಕೋ ಸೂರಜ್ ಸಿಂಗ್ ಮೇಲೆ ಅಂತ ಒಂದು ಭಾವನೆ ಇರಲಿಲ್ಲ. ಬಟ್ ನಿಜ ಹೇಳ್ತಾ ಇದ್ದೀನಿ, ಇವ್ರು ಹಿಂಗೆ ಹೋದ್ರೆ ಆಚೆಗೆ ಇಬ್ಬರಲ್ಲಿ ಒಬ್ರು ಬಾರ್ದು ಅಂತ ಕಡಾ ಖಂಡಿತ. ಸೊ ನಿನ್ನೆ ವಿಚಾರ ಗೊತ್ತಾಗಿದ್ದೇನಂತ ಹೇಳಿದ್ರೆ, ಸ್ಪಂದನಾ ಮೇಲೆ ಯಾವುದೇ ರೀತಿಯ ಒಂದು ಎಮೋಷನ್ ಆಗಿರ್ಬೋದು, ಅಟ್ರಾಕ್ಷನ್ ಆಗಿರ್ಬೋದು, ಯಾವುದೇ ರೀತಿ ಇಲ್ಲ. ಪ್ಯೂರ್ ಎಮೋಷನ್ ಇರೋದು ನಮ್ಮ ಒಂದು ರಾಶಿಕ್ ಅವರ ಮೇಲೆ, ಸೂರಜ್ ಸಿಂಗ್ ಇರೋದು ಇಬ್ಬರಿಗೂ ಅದೇ ಥರ ಇದೆ. ಸೊ ನಮ್ಮ ರಾಶಿಕ್ ಅವರು ಮ್ಯಾನಿಪುಲೇಟ್ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಲಾಸ್ಟ್ ವೀಕ್ ನೆನ್ನೆ ಎಪಿಸೋಡ್ ಅಲ್ಲ, ಅದಕ್ಕೂ ಮುಂಚೆ ಎಪಿಸೋಡಲ್ಲಿ ನೀವು ಗಮನಿಸ್ಬೋದು, ಬಿಗ್ ಬಾಸು ಅದನ್ನ ಝೂಮ್ ಹಾಕಿ ಝೂಮ್ ಹಾಕಿ ಎರಡು ಟೈಮ್ ತೋರಿಸಿದ್ರು, ನೀವು ನೋಡಿರ್ತೀರ ಅನ್ಕೊಂತಿರ್ತೀನಿ. ಸೊ ಅವರಿಬ್ರು ಒಂದು ಡೈನಿಂಗ್ ಟೇಬಲ್ ಹತ್ರ ಕುತ್ಕೊಂಡು ಮಾತಾಡ್ತಿರೋವಾಗ ಸೂರಜ್ ಕಾಲ್ ಮೇಲೆ ರಾಶಿಕ್ ಅವ್ರ ಕಾಲ್ ಹಾಕಿ ಮಾತಾಡ್ತಿರ್ತಾರೆ. ಅದನ್ನ ನಾನು ಫಸ್ಟಲ್ಲಿ ನೋಡಿದಾಗ ನಂಗೆ ಅರ್ಥ ಆಗಲಿ, ಇದೇ ಬಿಗ್ ಬಾಸ್ ಈ ಥರ ತೋರಿಸ್ತಿದ್ದಾರೆ ಅಂತ ಹೇಳಿದಾಗ ಸೂಕ್ಷ್ಮವಾಗಿ ನೋಡಿದಾಗ ಅವ್ರ ಕಾಲ್ ಮೇಲೆ ಕಾಲ್ ಹಾಕೊಂಡಿದ್ರು. ಸೊ ಇದು ಇನ್ನೇ ಇಲ್ಲಿಗೆ ನಿಲ್ಲಲ್ಲ, ಇನ್ನೂ ಮಿತಿ ಮೀರುತ್ತೆ. ಇವೆಲ್ಲ ಬಿಡಿ, ಎಲೆ ಲವ್ ಸ್ಟೋರಿಗಳು. ಸೊ ಮಾತಾಡೋಣ. ಸೊ ನಮ್ಮ ಇದಾದ್ಮೇಲೆ ಎಲ್ರಿಗೂ ಹೇಳ್ದಲ್ಲ, ಅಲ್ಲಿ ಗಿಲ್ಲಿದ್ದು ಮತ್ತೆ ಕಾವ್ಯದು ತುಂಬ ಇಷ್ಟ ಆಗುತ್ತೆ. ಸೊ ಅದ್ರ ಬಗ್ಗೆ ಸೊ ಅದು ಒಂಚೂರು ಹಳೆ ಅನ್ನಿಸ್ತು. ಇವೆಲ್ಲ ಕಾಮನ್ ಎಳೆ ಲವ್ ಸ್ಟೋರಿಗಳು. ಇವಾಗ ಹಳೆ ಲವ್ ಸ್ಟೋರಿ ಬಗ್ಗೆ ಮಾತಾಡೋಣ. ಬಿಗ್ ಬಾಸು ಸೊ ಮೊನ್ನೆ ವಾರದ ಕತೆ ಕಿಚ್ಚನ ಜೊತೆ ಶನಿವಾರ ಎಪಿಸೋಡಲ್ಲಿ ಸುದೀಪ್ ಅವ್ರು ಬಂದ್ಬಿಟ್ಟು ಸೊ ನಿಯಮ ಉಲ್ಲಂಘನೆ ಮಾಡಿದ್ದಾರೆ. ಗಾರ್ಡನ್ ಅಲ್ಲಿ ಯಾವ್ದ್ಯಾವ್ದೋ ಒಂದು ಕ್ಯಾಮ್ರಾಗಳಿದೆಯೋ ಆ ಕ್ಯಾಮ್ರಾಗಳೆಲ್ಲ ಹೋಗ್ಬಿಟ್ಟು ತಪ್ಪಾಗಿದೆ ಕ್ಷಮಿಸಿ ಅಂತ ಹೇಳ್ಬೇಕು ಅಂತ ಒಂದು ಪನಿಷ್ಮೆಂಟ್ ಕೊಡ್ತಾರೆ. ಅದನ್ನ ಮಾಡಿಸ್ಬೇಕಾಗಿದ್ದು ಕ್ಯಾಪ್ಟನ್ ರಘು ಅವರು. ಸೊ ಎಪಿಸೋಡ್ ಮುಗಿಯೋತೆ ಭಾನುವಾರ ಸಂಚಿಕೆಯಲ್ಲಿ ಮೊದಲನೇ ಸೆಗ್ಮೆಂಟಲ್ಲಿ ಇದನ್ನು ತೋರಿಸಿದ್ದು. ಸೊ ಅವರು ಖುದ್ದಾಗಿ ಎಲ್ಲ ಒಂದು ಕ್ಯಾಮ್ರಾಗಳಿಗೆ ಹೋಗಿ ಸಾರಿ ಹೇಳ್ತಾ ಇರ್ತಾರೆ. ಸಾರಿ ಎಲ್ಲ ಹೇಳಿದ್ಮೇಲೆ ವಾಶ್ರೂಮ್ಗೆ ಹೋಗ್ತಾರೆ, ಹ್ಯಾಂಡ್ ವಾಶ್ ಮಾಡೋಕೆ ಸಮಥಿಂಗ್ ಏನೋ ಹೋಗ್ತಾರೆ. ಸೊ ಅವಾಗ ಇದ್ಕೊಂಡು Raghu ಅವ್ರು ಒಂದು ಮಾತು ಹೇಳ್ತಾರೆ, ನಿಮ್ಮಲ್ಲಿರೋ ಒಳ್ಳೆ ವ್ಯಕ್ತಿನ, ಒಳ್ಳೆ ವ್ಯಕ್ತಿತ್ವನ ಆಚೆಗೆ ತೆಗಿಬೇಕಂತ ನಾನು ಇದೆಲ್ಲ ಮಾಡ್ತಿದ್ದೀನಿ ಅಂತ. ಸೊ ಅಲ್ಲಿಯೂ ಸ್ಟಾರ್ಟ್ ಆಯಿತು ಅವರ ಮಾತುಕತೆ. ಸೊ ಅಲ್ಲಿಂದ ಎಲ್ಲಿ ಎಂಡ್ ಆಗುತ್ತೆ ಗೊತ್ತಾ? ಅದು ಆ ಡಿಸ್ಕಷನ್ ಎಲ್ಲ ಮುಗ್ದು ಆಚೆಗೆ ಹೋಗುವಾಗ ಅಶ್ವಿನಿ ಗೌಡ ಅವರು I like you ಅಂತ, I like you ಅಂತ ಈ ರೀತಿ ಒಂದು ಸನ್ನೆ ಮಾಡ್ಕೊಂಡು ಹೋಗೋ ರೇಂಜ್ಗೆ ಅವರು ಕನ್ವರ್ಸೇಷನ್ ನಡೆದೈತೆ. ಸೊ ನಮಗೆ ತೋರಿಸಿದ್ರಲ್ಲಿ ಜಸ್ಟ್ ಒಂದು 1 ಮಿನಿಟ್ 1.5 ಮಿನಿಟ್ ತೋರಿಸಿದ್ರು ಅಷ್ಟೇ. ಅಲ್ಲಿ ಯಾವುದೇ ರೀತಿ ಅವರು ಅಶ್ವಿನಿ ಗೌಡ ಅವರು ಅವತ್ತು ನೀವು ಮೊದಲನೇ ದಿನ ಬಂದಾಗ ಹೆಣ್ಣು ಹುಡುಗಿಗೆ ಆ ಥರ ಬೆಳಗ್ಗೆ ಬೆಳಗ್ಗೆನೆ ನೀರು ಹಾಕಿದ್ದು ನಿಮ್ಗೆ ಏನು ಅನ್ನಿಸ್ತು ಅಂದಾಗ ಅವರು ಒಂದು ಎಮೋಷನ್ನ, ಅವರು ಒಂದು ಫೀಲಿಂಗ್ನ ಹೊರ ಹಾಕ್ತಿದ್ರೆ, ಇಲ್ಲಿ ರಘು ಅವರು ಅದು ಟಾಸ್ಕು ಅಂತ ಹೇಳಿದ್ದು. ಸೊ ಅವರು ಒಂದು ಬ್ಲಶ್ ಆಗ್ತಿದ್ದು, ಇವರು ಒಂದು ಒಂಥರ ಶೈ ಫೀಲ್ ಆಗ್ತಿದ್ದು ನೋಡೋಕ್ಕೆ ಯಾಕೆ ಹೇಳ್ತೀರಾ? ಸೊ ಇದಕ್ಕೆ ಇವಾಗ ನಾವು ಬಿಡಿ ಏನೋ ಒಂದು ಸೀನ್ ನೋಡ್ಬಿಟ್ಟು ನಾವು ಮಾತಾಡ್ಕೊಂತಿದೀವಿ ಅನ್ನೋದು ಬೇಡ. ಖುದ್ದಾಗಿ ಮನೆಯಲ್ಲಿ ಚಂದ್ರಪ್ರಭು ಅವರು ಕೂಡ ಅದೇ ಮಾತು ಹೇಳಿದ್ರು. ನೆನಪಿದೆ ನಿಮಗೆ? ನಿನ್ನೆ ಒಂದು ಎಪಿಸೋಡ್ ಆಗುವಾಗ ಸುದೀಪ್ ಸರ್ ಕೇಳಿದಾಗ ರಘು ಅವ್ರಿಗೆ ಮತ್ತೆ ಇವ್ರಿಗೆ ಹೆಸರು ಹೇಳಲ್ಲ ಅವರು, ರಘು ಸರ್ಗೆ ಮತ್ತೆ ಇವ್ರಿಗೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಸನ್ನೆಯಿಂದ ತೋರಿಸ್ತಾರೆ. ಬಿಗ್ ಬಾಸ್ ಅಂತ ಬಂದಾಗ ಒಂದು ಮೈಂಡ್ ಸೆಟ್ ಜನಗಳಿಗೆ ಇಲ್ಲ ಅಂತ ಹೇಳಿದ್ರೆ ಅಲ್ಲಿರೋ ಕಂಟೆಸ್ಟೆಂಟ್ಗೆ ತುಂಬ್ಕೊಂಡ್ಬಿಟ್ಟಿದೆ. ಒಂದು ಲವ್ ಟ್ರ್ಯಾಕು ನಾವು ನಡ್ಸ್ಕೊಂಡು ಹೋಗ್ಬಿಟ್ಟೆ ಸರ್ವೆ ಆಗ್ಬಿಡ್ತೀರಂತ. ಲವ್ ಟ್ರ್ಯಾಕ್ ಯಾವಾಗ ಸರ್ವೆ ಆಗುತ್ತೆ ಅಂತ ಹೇಳಿದ್ರೆ ಅವ್ರಿಬ್ರು ಜೆನ್ಯೂನ್ ಆಗಿ ಜನಗಳಿಗೆ ಒಪ್ಕೊಂಡಾಗ ಮಾತ್ರನೇ ಆ ಲವ್ ಸ್ಟೋರಿ ಸಕ್ಸಸ್ ಆಗುತ್ತೆ, ಅದು ಬಾಂಡ್ ಮುಂದೆ ಹೋಗ್ತಾನೆ ಇರುತ್ತೆ. ಸೊ ನಾವು ಫಸ್ಟು ಗಿಲ್ಲಿ ಅವ್ರದ್ದು ಕಾವ್ಯ ಅವ್ರದ್ದು ತುಂಬಾನೇ ಅವರು ಒಂದು ಗಿಲ್ಲಿ ಟ್ರೈ ಮಾಡೋದಾಗಿರ್ಬೋದು, ಅವ್ರ ಬಗ್ಗೆ ಮಾತಾಡೋದಾಗಿರ್ಬೋದು, ಕಾವ್ಯ ಗಿಲ್ಲಿ ಬಗ್ಗೆ ಸ್ಟ್ಯಾಂಡ್ ತಗೊಳ್ಳೋದು, ಇವೆಲ್ಲ ನೋಡೋಕೆ ತುಂಬಾನೇ ಚೆನ್ನಾಗಿರ್ತಾ ಇತ್ತು. ಸೊ ಮೊನ್ನೆ ರಾಖಿ ಕಡ್ದಾಗ ಏನು ಅನಿಸ್ತು ಜನಗಳಿಗೆ? ಇದ್ದಕ್ಕಿದ್ದಂಗೆ ಕಾವ್ಯ ಬಂದ್ಬಿಟ್ಟು ಊಸ್ರು ಉಳ್ಳಿ ಆ ಥರ ಈ ಥರ ಎಲ್ಲ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ಈವನ್ ನಿನ್ನೆ ಕೂಡ ಸುದೀಪ್ ಸರ್ ಕೇಳಿದಾಗ ನಾನು ರಾಖಿ ಕಟ್ಟಿದ್ದೀನಿ ಸರ್ ಅಂತ ಹೇಳಿದಾಗ ಗಿಲ್ಲಿ ಅವ್ರು ಇತ್ಕೊಂಡು ಸರ್ ಒಂದು ದಾರ ಕಟ್ಬಿಟ್ರೆ ರಾಖಿ ಹೆಂಗಾಗುತ್ತೆ, ನಾನು ದಾರ ಕಟ್ಬಿಟ್ರೆ ತಾಳೆ ಆಗ್ಬಿಡುತ್ತಾ ಅಂತ ಒಂದು ಸಮರ್ಥನೆ ಮಾಡ್ಕೊಂಡ್ರು. ಸೊ ಅವರು ಯಾಕಂದ್ರೆ ಗಿಲ್ಲಿ ಮೇಲೆ ಇರುವಂತಹ ಪ್ರೇಮದಿಂದ ಕಾವ್ಯ ಏನೇ ಮಾಡಿದ್ರು ಅಲ್ಲಿ ಓವರ್ ಶ್ಯಾಡೋ ಆಗ್ಬಿಡುತ್ತೆ. ಸೊ ಅದರಿಂದ ಅವ್ರದ್ದು ಒಂದು ನೋಡೋಕ್ಕೆ ಟ್ರ್ಯಾಕ್ ಚೆನ್ನಾಗಿರುತ್ತೆ. ಸೊ ರಾಶಿಕಾ ಅವ್ರದ್ದು ಸೂರಜ್ ಅವ್ರದ್ದು ನೋಡ್ತಾ ಇದ್ರೆ ಒಂದು ಅತಿ ನಿನ್ನೆ ಒಂದು ಎಲ್ಲೋ ಕಾಮೆಂಟ್ ನೋಡಿದೆ ನಾನು. ಸೊ ಇವರಿಬ್ರು ಯಾಕಂತ ಹೇಳಿದ್ರೆ ಅವರು ಒಂದು ಇಂಡಿವಿಜುವಲ್ ಆಗಿ ವಾಶ್ರೂಮಲ್ಲಿ ಇದ್ದಾಗ ಅವರಿಬ್ಬರೇ ಯಾವುದೋ ಸಾಂಗ್ಗೆ ಕೈ ಕೈ ಇಟ್ಕೊಂಡು ರೊಮ್ಯಾಂಟಿಕ್ ಡ್ಯಾನ್ಸ್ ಆಡ್ತಾ ಇದ್ರು. ಸೊ ಇವ್ರನ್ನ ಎಲಿಮಿನೇಷನ್ ಮಾಡಿಲ್ಲ ಅಂತ ಹೇಳಿದ್ರೆ ಹಿಂದಿ ಬಿಗ್ ಬಾಸ್ ಆಗ್ಬಿಡುತ್ತೆ ಇದು ಅಂತ ಯಾರೋ ಒಂದು ಕಾಮೆಂಟ್ ಹಾಕಿದ್ರು, ನಾನೆಲ್ಲೋ ನೋಡಿದೆ ಅದು. ಬಟ್ ಆ ಒಂದು ಮೂಮೆಂಟ್ಗೆ ಇಬ್ರು ಹೋಗಲ್ಲ ಅಂತ ಇಬ್ರಿಗೂ ಒಂದು ಆ ತಿಳುವಳಿಕೆ ಜ್ಞಾನ ಪರಿಜ್ಞಾನ ಇದೆ ಅಂತ ನನಗನ್ನಿಸ್ತಿದೆ. ಸೊ ನನಗೆ ಇಲ್ಲಿ ಎಲ್ಲದಕ್ಕಿಂತ ಸ್ಪೆಷಲ್ ಅನ್ನಿಸ್ತಿರೋದು ನಮ್ಮ ಏನಂತಾರೆ ಅದು RA bond ಅಂದರೆ ಗೊತ್ತಲ್ವಾ, ರಘು ಅಂಡ್ ಅಶ್ವಿನಿ ಗೌಡ ಅವ್ರದ್ದು ಒಂದು ಬಾಂಡು ತುಂಬ ಚೆನ್ನಾಗಿದೆ. ಯಾಕಂದರೆ ಮೊದಲು ಮೊದಲು ನೋಡ್ತಿದ್ದೀವಲ್ಲ, ಅವರು ಒಂದು ಮಾತಾಡೋದುವಾಗ ಬ್ರಷ್ ಆಗೋದು, ಇವ್ರು ಶೈ ಆಗೋದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಇಷ್ಟೆಲ್ಲ ಒಂದು ಲವ್ ಸ್ಟೋರಿಗಳು. ಸೊ ಈ ಲವ್ ಸ್ಟೋರಿಗಳಲ್ಲಿ ಲವ್ ಸ್ಟೋರಿ ಅಂತ ನಾವು ಅದಕ್ಕೆ ಟ್ಯಾಗ್ ಕೊಡೋದು ಬೇಡ, ಆ ಒಂದು ಅಟ್ರಾಕ್ಷನ್ನು ಇಲ್ಲ ಅಂತ ಹೇಳಿದ್ರೆ ಆ ಒಂದು ಸಲಿಗೆನ ಮಾತಾಡ್ತಿರೋದು ನಮ್ಮ ಕಣ್ಣಿಗೆ ಆ ಥರ ಕಾಣಿಸ್ತಿದೆ. ಯಾವುದೇ ಆಗಲಿ ನಾವು ಅಷ್ಟು ಬೇಗ ಜಡ್ಜ್ ಮಾಡೋಕ್ಕಾಗಲ್ಲ. ಸೊ ಇದರಲ್ಲಿ ನಿಮ್ಗೆ ಯಾವುದೋ ಒಂದು ಜೆನ್ಯೂನ್ ಅನ್ಸುತ್ತೆ, ಇದ್ರ ಬಗ್ಗೆ ನಿಮ್ಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ.
ಇವತ್ತಿನ ಒಂದು ವಿಡಿಯೋ. ದಯವಿಟ್ಟು ನಿಮಗೆ ನಾನು ಹೇಳಿದ ವಿಚಾರದಲ್ಲಿ ನಿಮಗೆ ಯಾವುದೊಂದು ಸೂಕ್ತ ಅನ್ನಿಸ್ತು, ನಿಮ್ಗೆ ಯಾವೊಂದು ಪ್ರೇಮ ಕಹಾನಿ ಇಷ್ಟ ಅನ್ನಿಸ್ತು, ಯಾವುದು ಕಂಟಿನ್ಯೂ ಆದರೆ ಚೆನ್ನಾಗಿರುತ್ತೆ, ಯಾವುದು ಬ್ರೇಕ್ ಆಗಿ ಅಲ್ಲೇ ಆಚೆಗೆ ಬಂದ್ಬಿಟ್ಟು ಯಾವ್ದು ಚೆನ್ನಾಗಿರುತ್ತೆ, ಇದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ದಯವಿಟ್ಟು ಯಾರೆಲ್ಲ ಮತ್ತೊಂದು ಬಾರಿ ಕೇಳ್ಕೊತಿದ್ದೀನಿ, ವಿಡಿಯೋ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮತ್ತೆ ಮರಿಬೇಡಿ. ದಯವಿಟ್ಟು ತುಂಬ ಕಷ್ಟಪಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.